Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಏನೇನು ಮಾಡಿದೆ ಹಬ್ಬದ ಅಡುಗೆ ಅನ್ನೋದನ್ನು ನಾನು ನಿಮಗೆ ಅಪ್ಲೋಡ್ ಮಾಡಿದೆ. ಸೊ ಇದು ಸಂಜೆ ವ್ಲಾಗು, ಅಂದರೆ ಹಬ್ಬದ ದಿವಸ ಸಂಜೆ ವ್ಲಾಗ್ನ ಹಾಗೆ ಇನ್ನೊಂದ್ಸರಿ ಪೂಜೆ ಮಾಡಿ ಮಾ ಪೂಜೆ ಮಾಡಿರೋ ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಆ ವಿಡಿಯೋದಲ್ಲಿ ಇದನ್ನು ಹಾಕಿರಲಿಲ್ಲ. ಸೊ ಇವತ್ತು ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಂಟಿನ್ಯೂಷನ್ ವ್ಲಾಗ್ ಇರುತ್ತೆ ಅಷ್ಟೇ. ಸೊ ನಮ್ಮನೆಗೆ ಕುಂಕುಮಕ್ಕೆ ನಾನು ಇನ್ನೂ ಏನು ನಾನು ಪ್ರಿಪ್ರೇಷನ್ನೇ ಮಾಡ್ಕೊಂಡಿರಲಿಲ್ಲ. ಸೊ ಹಾಗೆಯೇ ಮುಂಚೆನೇ ಮಧ್ಯಾಹ್ನನೇ ಮಂಜು ಆಂಟಿ ಬಂದು ಹೋಗಿದ್ದರು. ಸೊ ಹಂಗಾಗಿ ಸಂಜೆ ನಮ್ಮ ಪುಟಾಣಿ ಏನು ಗಾನವಿ ಬಂದು ಹಾಗೆ ಅದಕ್ಕೆ ಕುಂಕುಮ ಕೊಡೋಣ ಅಂತ ಅಂದ್ಬಿಟ್ಟು ಅವಳನ್ನ ಕುಂಡಿಸ್ಕೊಂಡಿದ್ದೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಗಾನವಿ ಕಂಡ್ರೆ ನಮ್ಮ ಚೋಟಕ್ಕೆ ತುಂಬಾ ಇಷ್ಟ. ಅವಳು ಬಂದಿದ್ದಾಳೆ ಅಂತ ಗೊತ್ತಾಗಿದ ತಕ್ಷಣ ಅವನೇ ಹೋಗ್ಬಿಟ್ಟು ಹೆಣ್ಮಕ್ಳ ಥರ ಅವನೇ ಹೇಳ್ಬಿರ್ಬಿಟ್ಟು ಬಂದಿದ್ದ. <laughs> ಮತ್ತು ಅವಳು ಕೂಡ ನಮ್ಮ ಮನೆಗೆ ಬಂದು ಒಂಥರ ಖುಷಿ ಅವನಿಗೆ ಅವಳು ಕಂಡ್ರೆ.
ಇದು ನಮ್ ಗಾನವಿ, ಎಲ್ಲರೂ ನೋಡಿರ್ತೀರಾ, ಸುಮಾರು ವಿಡಿಯೋದಲ್ಲಿ ಇದ್ದಾಳೆ ಗಾನವಿ. ಆ, ನಮ್ ಗಾನವಿದು ನನ್ಗೆ ಇದು ಓಲೆ ಜುಮ್ಕಿ ಇಷ್ಟ ಆಯ್ತು ನನ್ಗೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಬಿಳಿ ಕಲ್ದು. ಯಾವಾಗ ಬಂದೆ ಗಾನವಿ?
ಹ್ಞೂ, ಇವತ್ತು ಬೆಳಗ್ಗೆ.
ಇವತ್ತು ಬೆಳಗ್ಗೆ ಬಂದ. ನೋಡೋ, ಲಂಗ ಬ್ಲೌಸ್ ಹಾಕೊಂಡು ಎಷ್ಟು ಚೆನ್ನಾಗಿ ಬಂದೋಳೆ ನಮ್ಮ ಹುಡುಗಿ ಅಲ್ವಾ? ಬರ್ಬೇಕಾಯ್ತು ಮತ್ತೆ ಮಧ್ಯಾಹ್ನನೇ.
ಹ್ಞೂ, ಹೊರಗಡೆ ಆಟ ಆಡ್ತೀನಿ.
ಆಟ ಆಡ್ತಿದ್ದ. ಮತ್ತೆ ಸಂಜೆ ಇವಾಗ ಹೋಗ್ತೀರಾ? ಊರಿಗೆ ರಾತ್ರಿಗೆ ಹೋಗ್ತೀಯಾ?
ಇಲ್ಲ, ರಾತ್ರಿ.
ಚೋಟೋ ಕೇಳಿಸ್ಕೊಳಪ್ಪ, ರಾತ್ರಿಗೆ ಹೋಗ್ತಾಳಂತ ಅಕ್ಕ, ಆಯ್ತಾ? ನನ್ ತಲೆ ತಿನ್ಬೇಡ ಆಮೇಲೆ ನೀನು. ನನ್ಗೆ ಗಾನವಿ ಬೇಕು ಗಾನವಿ ಬೇಕು ಅಂತ ಅಳ್ತಿದ್ದೆ ಕಣೆ ಅವಾಗ್ಲಿಂದ ಅವನು.
ಇಲ್ಲ, ಆಟ ಆಡುತ್ತೆ.
ನನಗೆ ಗಾನವಿ ಬೇಕೇ ಬೇಕು ಅಂತ. ಆಮೇಲೆ ಹೋಗ್ಲಿ ಹೋಗು ಅಂತ ಅಂದ್ಬಿಟ್ಟು ಅದನ್ನ ಕೊಟ್ಟು ಕಳಿಸ್ದೆ. ಮತ್ತೆ ಯಾವಾಗ ಬರೋದು?
ಅವನು ಕೆಳಗಡೆ ಕಳಿಸ್ಬೇಕು ಆಟ ಆಡೋಕ್ಕೆ ಚೋಟು.
ಯಾರನ್ನ? ಅವನು ಏನ್ ಗೊತ್ತಾ, ತೀಟೆ ಕಣ ಅವನು. ನೋಡಿದ್ದೆ ತಾನೆ ಹೆಂಗ್ ತೀಟೆ ಮಾಡ್ತಾನೆ ಅಂತ. ಅದು ಬೇರೆ ಅದು ಬೇರೆ ಇದು ಎಂತದ ನಿಮ್ಮ ಮಾಮನ್ ಮಗು ಬೇರೆ, ಅದು ತೀಟೆ ಇದು ತೀಟೆ. ಮತ್ತೆ ನಿಮ್ಮ ಅಜ್ಜಿಗೆ ಇದ್ ಮಾಡಕ್ಕಾಗಲ್ಲ, ಅದಕ್ಕೇನೆ ಕಳಿಸ್ಲಿಲ್ಲ. ಸುಮ್ನೆ ಹಿಂಸೆ ಕೊಡ್ತಾನೆ ಅಂತ ಅಂದ್ಬಿಟ್ಟು ಹೊರಗೆ ಹೊರಗಡೆ ಆದ್ರೂ ಒಂದ್ ರೋಡಿಗೆ ಬಂದ್ಬಿಡ್ತಾನೆ ಕಣೆ, ಅದೇ ಭಯ ಗಾನವಿ.
ಇಲ್ಲ, ಹೊರಗಡೆ ಆಟ ಆಡ್ತಾನೆ. ನಾನು ನೋಡ್ಕೊಂತೀನಿ.
ಮತ್ತೆ ಇದು ರಜಾ ರಜಾ ನೆಕ್ಸ್ಟ್ ರಜೆಗೆ ಬರ್ತೀಯಾ?
ಗೊತ್ತಿಲ್ಲ.
ಸಮ್ಮರ್ ಹಾಲಿಡೇಸ್ಗೆ.
ಇವಾಗ ಯಾಕೆ ಬರೋದ್ ಕಡಿಮೆ ಆಗಿರೋದು?
ಹ್ಞೂ,
ಇವಾಗ ಯಾವ ಸ್ಟ್ಯಾಂಡರ್ಡ್? ಫಿಫ್ತಾ ನೀನು?
ಫೋರ್ತ್.
ಫೋರ್ತಾ? ಇವಾಗ ಯಾಕೋ ಕಡಿಮೆ ಮಾಡ್ಬಿಟ್ಟವ್ರೆ ಬರೋದು, ಓದೋದು ಬರೆಯೋದು ಜಾಸ್ತಿ ಇರುತ್ತಾ ಅದಕ್ಕ?
ರಜಾ ತುಂಬ ಕೊಟ್ಟಿಲ್ಲ, ಕೊಟ್ಟೆ ಒಂದೊಂದು ದಿವಸ ಅಷ್ಟೆ.
ಹೌದಾ? Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರ ಮನೇಲೂ ಹಬ್ಬ ಆಗಿದೆ ಅನ್ಕೋತೀನಿ. ಇದು ಹಬ್ಬ ಆಗಿ ಮಾರನೇ ದಿವಸದ ವ್ಲಾಗು. ಸೊ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದೀನಿ. ಚೋಟು, ಏನ ಸೌಂಡು?
ಏನಿಲ್ಲ.
ಸೊ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೋಬೇಕು. ಏನು ಅಂದರೆ, ಲಾಸ್ಟ್ ವಿಡಿಯೋ ಅಲ್ಲ, ಅದ್ರದ್ದು ಲಾಸ್ಟ್ ವಿಡಿಯೋ ನಾನೊಂದು ವಿಡಿಯೋ ಹಾಕಿದ್ದೆ. ನಮ್ಮ ಮಕ್ಳ ಜೊತೆ ಕ್ರಿಕೆಟ್ ಆಡಬೇಕಾದ್ರೆ ನಮ್ಮ ಚಿಕ್ಕ ಬೆಕ್ಕು ಕೂಡ ಕ್ರಿಕೆಟ್ ಆಡ್ತಿತ್ತು. ಬಟ್ ಏನು ಅಂದರೆ, ಯಾವತ್ತು Teju ಆಗಿದೆ, ಶನಿವಾರ ದಿವಸ ಅಲ್ವೇನೋ, ಸಾಟರ್ಡೆ ಸಾಟರ್ಡೆ ಇದ್ದಕ್ಕಿದ್ದಂಗೆ ಮಿಸ್ ಆಗಿ ನಮ್ಮ ಮನೆ ಮೇಲಿಂದ, ಅಂದರೆ third floor ಕೆಳಗೆ ಬಿದ್ಬಿಟ್ಟ ನಮ್ಮ ಬೆಕ್ಕು. ತುಂಬ ಬೇಜಾರಾಗೋಯ್ತು ನಮಗೆ. ಅವನು ಸಾಮಾನ್ಯ ಬೆಕ್ಕುಗಳು ಮಿಸ್ ಆಗಲ್ಲ, ಆಗಲ್ವಂತೆ, ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಬೀಳಲ್ಲ. ಯಾಕೆಂದ್ರೆ ಅವಕ್ಕೆ ಎಗ್ರಿ ಜಂಪ್ ಹೊಡೆಯೋದು ಅವೆಲ್ಲ ಕಾಮನ್ ಅವಕ್ಕೆ. ಸೊ ಹಂಗಾಗಿ ಏನೂ ಆಗಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಅವತ್ತು ಏನಾಯ್ತು ಅಂತ ಗೊತ್ತಿಲ್ಲ ಅವನಿಗೆ. ಅವನು ಮಿಸ್ ಆಗಿ ಅವ್ನು ಪಾರಿವಾಳ ಚೋಟು ಪಾರಿವಾಳನ ಹಿಡಿಯೋದಕ್ಕೆ ಅಂತ ಹೋಗ್ಬಿಟ್ಟು ಕಾಲು ಸ್ವಲ್ಪ ಮಿಸ್ ಆಗಿ ಕೆಳಗೆ ಬಿಟ್ಬಿಟ್ಟ. ನಮ್ಮ ಚೋಟು ಹೇಳ್ದ, ಅಮ್ಮ ಬಿದ್ದೋಯ್ತು ಬೆಕ್ಕು ಅಂದಾಗ ಸಡನ್ ಆಗಿ ಹೋಗಿ ವಿತಿನ್ ಫ್ರಾಕ್ಷನ್ ಅಲ್ಲೇ ನಾನು ನೋಡಿದ್ದೀನಿ ಕೆಳಗಡೆ ಅವನಿಲ್ಲ. ಭಯ ಆಗಿ ಅವ್ನಿಗೆ ಏನಾಗ್ಬಿಟ್ಟಿದ್ದಾನೆ, ಏನೋ ಎಲೆ ಎಲ್ಲ ಬಿದ್ಬಿಟ್ಟಿತ್ತು ಮರದ ಮೇಲೆ, ಹಾಗೆ ಸೈಡ್ ಕೊಟ್ಟೋಗಿದ್ದಾನೆ, ನನಗೆ ಕಾಣಿಸಿಲ್ಲ. ಸೊ ಬರ್ತಾನೆ ಅಂತ ನಾವು ಕಾದ್ವಿ. ಆಮೇಲೆ ಅವನು ನೋಡ್ ನೋಡಿದ ತಕ್ಷಣ ಕೆಳಗಡೆ ಯಾವುದೋ ಪಾರ್ಟ್ ಸಂದಿಲೆ ಎಲ್ಲ ಹೋಗ್ಬಿಟ್ಟಿದ್ದಾನೆ. ಅದಾದ್ಮೇಲೆ ಸೊ ಬರ್ತಾನೆ ಅಂತ ಅನ್ಕೊಂಡು ವೆಯ್ಟ್ ಮಾಡಿದ್ವಿ. ಆಮೇಲೆ ಏನು ಅಂದ್ರೆ, ನನಗೆ ನಮ್ಮ ಹುಡುಗರೆಲ್ಲ ಸ್ಕೂಲ್ಗೆ ಹೋಗಿದ ತಕ್ಷಣ, ನಮ್ಮ ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗಿದ ತಕ್ಷಣ ಅವನೇನ್ ಅವನೇನ್ ಮಾಡ್ತಾನೆ ಅಂದ್ರೆ, ಬಂದ್ಬಿಟ್ಟು ಸೇಮ್ ಇದೇ ಜಾಗದಲ್ಲೇ ಕುತ್ಕೊಂಡು ನಾನು ಮಾಡೋ ಕೆಲಸ, ನಾನು ಕಸ ಗುಡ್ಸೋದು, ನೆಲ ಒರೆಸೋದು, ನಾನು ಆಚೆ ಹೋಗಿ ಬರೋದು ಎಲ್ಲ ಪ್ರತಿಯೊಂದು ನೋಡ್ತಾ ಇರ್ತಾನೆ ಅವನು.
ಹಾಯ್ ಫ್ರೆಂಡ್ಸ್.
ಸೊ ನನ್ಗದು ರೂಢಿ ಆಗ್ಬಿಟ್ಟಿದ್ಯಲ್ವಾ, ಆ ಜಾಗ ನೋಡ್ದಾಗೆಲ್ಲ ನಾನು ಅವನ್ನ ಮಿಸ್ ಮಾಡ್ಕೋತಾ ಇದ್ದೆ. ಇನ್ನೊಂದೇನು ಅಂದ್ರೆ, ಎಲ್ಲಿದ್ಯೋ ಬಾರೋ ಇಲ್ಲಿ, ಬಂದ ಎಲ್ಲಿದ್ಯಾ ಇಷ್ಟಂದ್ರೆ ಸಾಕು, ಅವ್ನು ಎಲ್ಲಿದ್ರು ಓಡ್ ಬರ್ತಾನೆ. ಸೊ ನನ್ಗೆ ಅನಿಸ್ತಾ ಹೊತ್ತು ಸರಿ ಇದೊಂದು ಮಾತು ಕರೆದ್ಬಿಡೋಣ, ಎಲ್ಲಿದ್ರು ಬರ್ತಾನೆ ಅಂತ ಒಂದು ಕಾನ್ ಒಂದು ಅನಿಸ್ತು. ಸರಿ ಅಂತ ಮೇಲ್ಗಡೆ ನಿಂತ್ಕೊಂಡು ಇಷ್ಟೇ ಅಂದಿದ್ದು ನಾನು. ಇಷ್ಟ ಅಂದ್ಬಿಟ್ಟು ನಾನು ಹೊರಗಡೆ ಬಂದು ಬಟ್ಟೆ ಇಕ್ಕಿ ಬಟ್ಟೆನ ಇಡ್ತಾ ಇದ್ದೆ ಸೋಫಾ ಮೇಲೆ. ಅಷ್ಟೊಳಗೆ ಅಷ್ಟೇ, ಏನು ಒಂದು ಐದು ನಿಮಿಷ Teju ಅಷ್ಟೇ. ಆ ಅಷ್ಟರೊಳಗೆ ಬಂದ ಅವನು. ಅವನೇನಾಗಿದೆ ಅಂದ್ರೆ, ಅವ್ನು ಸ್ವಲ್ಪ ಹಿಂದ್ಗಡೆ ಏನ್ ಹೇಳ್ತಾರೆ, ಹಿಂದ್ಗಡೆ ಎರಡು ಕಾಲು, ಒಂದು ಕಾಲು ಮುರ್ದ ಮುರಿದೋಗಿರೋ ತರಾನೇ ಅವನು ಹಂಗೆ ಹಿಂಗ್ ಕುಣ್ಕೊಂಡು ಕುಣ್ಕೊಂಡು ಬಂದ.
ಫ್ರಾಕ್ಚರ್
ಬಟ್ ನಾನು ಬಂದಿದ ತಕ್ಷಣ ನಾನು ನೋಡ್ಲಿಲ್ಲ, ನಮ್ಮ ಚೋಟು ನೋಡ್ದ. ಅವ್ನು ಇನ್ನೇನು ಮೆಟ್ಲು ಹತ್ಬೇಕು, ಕಂಬಿ ಮೆಟ್ಲು ಹತ್ಬೇಕಾದ್ರೆ ಅವನು ಬಡ್ಕೊಂತಿರೋ ವಾಯ್ಸ್ ನನಗೆ ಗೊತ್ತಾಗ್ತಿತ್ತು, ಏನೋ ಆಗಿದೆ ಅಂತ ಅಂದ್ಬಿಟ್ಟು. ಸರಿ, ಇವನ್ನ ಹೆಂಗ್ ಇವಾಗ ಇಳಿಸೋದು ಕೆಳಗಡೆ, ನನಗೆ ಗೊತ್ತಾಗ್ಬೇಕಲ್ವ ಏನಾಗಿದೆ ಅಂತ. ಸೊ ಅವನಿಗೆ ಬೆಕ್ಕಿನ ಫುಡ್ಡೇ ಬರುತ್ತೆ. ಸೊ ಅದನ್ನ ಹಾಕಿ ಅವಾಗ ಅವನ್ನ ಕರ್ಸ್ಕೊಂಡ್ವಲ್ಲ, ಅವಾಗ ಗೊತ್ತಾಯ್ತು ನನಗೆ ಅವ್ನ ಕಾಲು ಮುರಿದೋಗಿದೆ ಅಂತ ಅಂದ್ಬಿಟ್ಟು. ಇಲ್ಲೋಡ ಇಲ್ಲಿ Teju ನೋಡು, ಏನು ಮಾಡಬಾರ್ದು.
ಏಯ್
ನಮ್ಮ Teju ಇಲ್ಲಿ ಬಂದು ಕೂತಿದ್ದಾನೆ. ಕೂತಿದ ತಕ್ಷಣ ಇಲ್ಲಿದ್ದವನು ಅವನು ಇಲ್ಲಿಂದ ಬಂದ್ಬಿಟ್ಟು ಹಿಂಗೆ ಕೈ ಹಿಂಗೆ ಹಾಕೊಂಡು ಅವ್ನ ತೊಡೆ ಮೇಲೆ ಹಿಂಗೆ ಕೂತ್ಕೊಂಡಿರ್ತಾನೆ. ಅವನ್ನ ಅವ್ನು ಬಿದ್ದಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು ನಮ್ಗೆಲ್ಲರಿಗೂ. ಅವನು ಏನು ಅಂದರೆ ಆಮೇಲೆ ಅವನಿಗೆ ಸ್ವಲ್ಪ ಔಷಧಿ ಎಲ್ಲ ಹಾಕಿ, ಶಿರಪ್ ಎಲ್ಲ ಹಾಕಿ, ಅವನ್ನ ಬೆಕ್ಕಿಂದು ಏನು ಊಟ ಇರುತ್ತಲ್ವ ಅದರೆಲ್ಲ ಹಾಕಿ ತಯಾರಿ ಮಾಡಿದ್ವಿ. ಫಸ್ಟ್ ಥರನೇ ಈಗ ಸ್ವಲ್ಪ ಸಮಾಧಾನ ಆಯಿತು. ಈಗ ಮನೆಗೆ ಬರ್ತಿದ್ದಾನೆ. ಒಂದು ತ್ರೀ ಫೋರ್ ಡೇಸಿಂದ ಆಚೆಲೇ ಇದ್ದ ಅವನು, ಈಗ ಮನೆಗೆ ಬರ್ತಿದ್ದಾನೆ. ಬೆಳಗ್ಗೆಯಿಂದ ಅಲ್ವಾ Teju ಬರ್ತಾ ಇರೋದು? ಬೆಳಗ್ಗೆ ನೆನ್ನೆಯಿಂದ ಬರ್ತಾ ಇರೋದು. ನೋಡಿ ಹೆಂಗೆ ನೋಡ್ತಿದ್ದಾನೆ ನೋಡಿ ಕಳ್ಳ ಅವನು. ಅವನಿಗೆ ನೋಡಿ ಎಷ್ಟು ಹೆಂಗ್ ಹೊರಿಕೊಂಡು ಕೂತಿದ್ದಾನೆ. ನಮ್ಮ ಚೋಟು ಬಂದ್ರೆ ಯಪ್ಪ ಇವ್ನು ಯಾಕಾದ್ರೂ ಬಂದು ಹಿಂಸೆ ಕೊಡ್ತಾನೆ ಅನ್ನೋ ಥರ ಅವ್ನಿಗೆ ಫೀಲ್ ಆಗುತ್ತೆ. ನಮ್ಮ Teju ಬಂದ್ರೆ ಅವ್ನ ಪಡೆಗೆ ಅವ್ನು ಸುಮ್ಮನೆ ಕೂತ್ಕೊಳಂಗಿಲ್ಲ. ಅವ್ನ ಫೋನ್ ನೋಡ್ತಿದ್ರು ಅಂತೂ ಸಿಕ್ಕಾಪಟ್ಟೆ ಖುಷಿ ಅವ್ನಿಗೆ. ಅವ್ನ ಫೋನ್ನ ನಾವು ಹೆಂಗೆ ನೋಡ್ತಿರ್ತೀವಲ್ಲ ಹಂಗೆ ಸೇಮ್ ಅವನು ನೋಡ್ತಿರ್ತಾನೆ. ಅವ್ನಿಗೇನಾದ್ರೂ ದೂರದಿಂದ ಕಾಣಿಸ್ಲಿಲ್ಲ ಫೋನ್ ಅಂದ್ರೆ ಬಂದು ಅವ್ನ ತೊಡೆ ಮೇಲೆ ಬಂದು ಕುತ್ಕೊಂಡ್ಬಿಟ್ಟು ಫೋನ್ ನೋಡ್ತಿರ್ತಾನೆ. ಅದೇನಾ ಯಾರಲ್ಲಿರೋದು? ನೀನೇನಾ? ಆ ನನಗಂತೂ ಹೇಳ್ಬೇಕು ಅಂದರೆ ಬೆಕ್ಕಂದ್ರೆ ಪ್ರಾಣಿಗಳಂದ್ರೂ ಇಷ್ಟ ಇಲ್ಲ. ಬಟ್ ಇವನು ಅವನು ಆಡೋ ಆ್ಯಕ್ಟಿವ್ ಎಲ್ಲ ನೋಡ್ಬಿಟ್ಟು ಒಂಥರ ನನಗೆ ಬೇಜಾರಾಗೋಯ್ತು. ಏನದು ಕಾಣ್ತಿರೋದಲ್ಲಿ? ಸಂಜೆ ದೀಪ ಎಲ್ಲ ಹಚ್ಚಿದಾಯಿತು. ಇವಾಗ ಒಂದು ಸೀರೆ ಜಿಗ್ಜಾಕು ಫಾಲ್ ಮತ್ತು ಬ್ಲೌಸ್ ಸ್ಟಿಚಿಂಗ್ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಬ್ಲೌಸು ಡಿಸೈನ್ ಹೊಲಿತಾರಲ್ಲ ಆ ಟೈಲರ್ನ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇರ್ತೀರಾ ಇಬ್ಬರನ್ನ? ಹುಷಾರು, ಗೊತ್ತಾಯ್ತಾ? ತೀಟೆ ಆಡಬಾರ್ದು. ಹ್ಞೂ ಹತ್ತೇ ನಿಮಿಷ ಬಂದ್ಬಿಡ್ತೀನಿ ಬೇಗ. ಓಕೆ ಚೋಟೋ ಹುಷಾರು ಕಣ. ಎಲ್ಲೋ ಎಲ್ಲಿ ನಿಮ್ಮ ಟೈಲರು? ಬರ್ತೀನಿ ಇದೀನಿ ಅಂದ್ರು ನಿಮ್ಗೆ ತೋರ್ಸೋಣ ಅಂತ.
ಹಾ.
ಬ್ಲೌಸ್ ಎಲ್ಲ ನಮ್ ಬ್ಲೌಸ್ ಡಿಸೈನ್ ಮಾಡೋದು ಯಾರು ಅಂತ ತೋರಿಸ್ತೀನಿ ಅಂತ ಹೇಳಿದೀನಿ, ಅದಕ್ಕೆ ಬನ್ನಿ.
ಪಾಗಲ್.
ಇದು ಸೀರೆ ಫಾಲು ಜಿಗ್ಜಾಕು.
ಇದು ಸೀಟೆನಾ?
ಹಾ, ಸೀರೆ ಫಾಲು ಜಿಗ್ಜಾಕು.
দেখি তোমার।
ಹ್ಮ್
ಇದು ಒಳಗಡೆ ಇದು ಕಟ್ ಮಾಡಕ್ಕೆ ಆಗಲ್ಲ. ಇದು ಕಟ್ ಮಾ ಇದು ಕಟ್ ಮಾಡ್ಬೇಕು, ಫುಲ್ ಬಾರ್ಡರ್ ಕಟ್ ಆಗ.
ಆಗಲ್ಲ. ಓ ಹೌದಲ್ವಾ?
ಇದು ಮೇಲ್ಗಡೆ ಹತ್ರ ಇದು ಕಟ್ ಮಾ ಈ ಈ ಕಡೆ ಕಟ್ ಮಾಡಬೇಕು.
ಮತ್ತೆ ಇವಾಗ ಏನ್ ಮಾಡ್ತೀರಾ? ನಂಗೆ ಅರ್ಥ ಆಗ್ಲಿಲ್ಲ ನೀವು ಅವಾಗ ಹೇಳಿದ್ದು. ನಿಮಗೆ ಹಿಂದಿ ಅಲ್ಲ, ನನಗೆ ಹಿಂದಿ ಬರಲ್ಲ, ಇವ್ರಿಗೆ ಕನ್ನಡ ಬರಲ್ಲ.
स्लीव बड़ा चाहिए।
ಹಾ, ಬೇಕು, ಹೌದು, ಸ್ಲೀವಿಗೆ ಬೇಕೇ ಬೇಕಲ್ವಾ?
ಬೇಕು.
ಬಾರ್ಡರ್ ಇಲ್ಲ ಅಂದ್ರೆ ಏನ್ ಚೆನ್ನಾಗಿರುತ್ತೆ? ಈಗ ಇದಕ್ಕೆ ಏನ್ ಮಾಡ್ತೀರಾ? ಇಲ್ಲ, ಈ ಸೀರೆಲ್ ಆಗಲ್ವಾ? ಆಗಲ್ಲ ಅನ್ಸುತ್ತಲ್ಲ. ಹ್ಮ್, ಮತ್ತೆ
ಮಾಡ್ತೀನಿ ನಾನು.
ಮಾಡ್ತೀರಾ? ಹೆಂಗ್ ಮಾಡ್ತೀರಾ? ನಾನು ಒಂದ್ ಐಡಿಯಾ ಹೇಳ್ಬಿಡಿ.
ಇದು ಇಷ್ಟೇ ಮಾಡೋದು ಸಾಕು.
ಹ್ಞೂ, ಅಂತಾರಲ್ಲ ಆ ಕಲರ್ ಸ್ಯಾರಿ ಇದು. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಡಾರ್ಕ್ ಪಿಂಕ್ ಬಂದಿದೆ, ಡಾರ್ಕ್ ಪಿಂಕ್ ಬಾರ್ಡರ್ ಇದೆ. ಸೊ ಬಾರ್ಡರ್ ಕಲರ್ ಬ್ಲೌಸ್ ಕೂಡ ಬಂದಿದೆ, ಹಾಗೆ ಚಿಕ್ಕ ಪಲ್ಲು ಬಂದಿದೆ ಸೆರಗಲ್ಲಿ. ಸೊ ಇದೊಂಥರ ತುಂಬಾ ಚೆನ್ನಾಗಿದೆ ಸೀರೆ ಇದು. ಸಣ್ಣ ಸಣ್ಣ ಫಂಕ್ಷನ್ಸ್ಗೆಲ್ಲ ಆರಾಮಾಗಿ ಉಟ್ಕೋಬಹುದು. ನಾನು ಇದಕ್ಕೆ ಸಿಂಪಲ್ ಆಗಿ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ನಾನು ತುಂಬಾ ಚೆನ್ನಾಗಿ ಹ್ಯಾಂಡ್ ವರ್ಕ್ ಅಲ್ಲ, ಸಾರಿ, ಮಿಷಿನ್ ವರ್ಕ್ ಮಾಡಿಸಿದ್ದೀನಿ. ಲಾಂಗ್ ಹ್ಯಾಂಡ್ ಈ ತರ ಡಿಸೈನ್ ಮಾಡಿಸಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಆಮೇಲೆ ಹೇಳ್ದೆ ಮಿಷಿನ್ ವರ್ಕ್.
ಆರಾಮಾಗಿ ನಾವು ಸಣ್ಣ ಸಣ್ಣ ಫಂಕ್ಷನ್ಸ್.
ನೋಡಿ ಹೆಂಗ್ ನೋಡ್ತಾನೆ ನೋಡಿ. ಏನ್ ಪಡೆಗೆ ಇದ್ನಾ?
ಹ್ಞೂ, ಇಲ್ಲ ಇಲ್ಲ ಇಲ್ಲ.
ಏನ್ ಸಮಾಚಾರ?
ಮಾ ಚಾಕ್ಲೇಟ್ ತಂದ, ಚಾಕ್ಲೇಟ್.
ಏನ ಸಮಾಚಾರ? ಹಾ, ಅಯ್ಯೋ, ನಾನು ದುಡ್ಡೇ ತಗೊಂಡೋಗಿರ್ಲಿಲ್ವಲ್ಲ.
ಅಮ್ಮ ತಗೊಂಬರ್ತೀನಿ.
ಹ್ಞೂ ಹ್ಞೂ ಅವೆಲ್ಲ ಬೇಡ.
ಅಮ್ಮ ತಗೊಂಬರ್ತೀನಿ.
ಹ್ಞೂ ಹ್ಞೂ ನೋಡು, ಅವ್ನು ನೋಡ್ತಾ ಇದ್ದಾನೆ, ಏನು ಇವ್ನು ಹಿಂಗಾಡ್ತಾನೆ ಚೋಟು ಅಂತ.
ಅಮ್ಮ ತಗೊಂಬರ್ತೀನಿ. ಅಮ್ಮ ತಗೊಂಬರ್ತೀನಿ ಅಮ್ಮ.
ಹ್ಞೂ, ತಡಿ ಒಂದು ನಿಮಿಷ, ಅವನು ಮಾತಾಡ್ಸೋಣ. ಭಯ ಆಗುತ್ತೆ ಇವನ್ನ ಮುಟ್ಟಕ್ಕೆ. ಅವನು ಹೆದರ್ಕೊತಾನೆ, ನಾವು ಹೆದರ್ಕೋತೀವಿ ಅಲ್ವೇನಪ್ಪ? ಲವ್ ತಿಮ್ಮ, ಲವ್. ನೋಡಿ ಎಷ್ಟು ಹಾರ್ಟ್ ಬೀಟ್ಸ್ ಎಷ್ಟು ಜೋರಾಗಿ ಆಡುತ್ತೆ ಬೆಕ್ಕಿಂದು ಅಲ್ವಾ?
ಹ್ಮ್ ಇದು
ಹುಷಾರು, ಮುಟ್ಬೇಡ, ಅವ್ನಿಗೆ ಸಿಟ್ಟು ಬರುತ್ತೆ ಅವನಿಗೆ.
ಅಮ್ಮ ಚಾಕ್ಲೇಟ್ ತಗೊಂಬರ್ತೀನಿ ಅಮ್ಮ.
ಹ್ಞೂ, ಅದೇ ಹೆಂಗೆ ಬೀಳ್ತವೆ ಗೊತ್ತಾ?
ಅಮ್ಮ ತಗೊಂಬರ್ತೀನಿ.
ಹಾಂ, ಆವಾಗಲೇ ನನ್ನ ಜೊತೆ ಬಾ ಅಂದರೆ ಬರೋಕ್ಕಾಗಲಿಲ್ಲ ನಿನಗೆ. ಹಾಂ ಹಾಂ, ಆಟ ಆಡ್ಬೇಕಿತ್ತಲ್ಲ, ಮೆರಿಬೇಕಿತ್ತಲ್ಲ ಅಣ್ಣನ ಜೊತೆ. ಈಗ ನೋಡಿದ್ರೆ.